ಅನೇಕರು ಇವತ್ತಿಗೂ ಕೂಡ ಬೆಂಗಳೂರನ್ನಂಥ ಮಹಾನಗರಗಳಲ್ಲಿ ಚರಂಡಿಗಳ ಮೇಲೆ, ಮೋರಿಗಳ ಮೇಲೆ ಅವರು ವಾಸ ಮಾಡ್ತಾ ಇದ್ದಾರೆ, ಅತ್ಯಂತ ಹೀನಾಯವಾಗಿ ಬದುಕ್ತಾ ಇದ್ದಾರೆ.
ಇವ್ರು ಏನಾದರೂ ಗಂಭೀರವಾಗಿ ತಗೊಳ್ಳದೇನೆ ಇದಕ್ಕೊಂದು ಪರಿಹಾರ ಕಾಣದೆ ಹೋದರೆ ಆ ಟನಲನ್ನು ಬಂದ್ ಮಾಡುವಂತಹ ಚಳುವಳಿ ಮಾಡಬೇಕಾಗತ್ತೆ.
ನೀಚತನದ ಒಂದು ಪ್ರಕ್ರಿಯೆ ಕಾಣ್ತಿದೆ. ಒಂದೇ ಈ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರಗಳಿಗೆ ಸಂಬಂಧಪಟ್ಟು ನೋಡಿದಾಗ ಅದು ಜನ ವಿರೋಧಿ ಆದಂಥ ಸರ್ಕಾರದ ನೀತಿಯಾಗಿರ್ತದೆ.
ಗ್ರೇಟರ್ ಬೆಂಗಳೂರಿಗೆ ಟನಲ್ಗಳು ಕೊರೆಯೋದಕ್ಕೆ 8,000 ಕೋಟಿ ಕೊಡ್ತಾರಂತೆ, ಆದರೆ ಬಡವ್ರಿಗೆ ಭೂಮಿ ಕೊಡೋದು ಬೇಡವಾ? ಏನು ಶ್ರೀಮಂತರ ಅರ್ಜಿಗಳು ಹಾಕ್ಕೊಂಡಿದ್ದಾರಾ ನನಗೆ ಟನಲ್ ಮಾಡಿಕೊಡಿ ಅಂತ? ಯಾವ ಶ್ರೀಮಂತನೂ ಒಂದು ಅರ್ಜಿ ಹಾಕೋದಿಲ್ಲ. ಅರ್ಜಿ ಹಾಕೋ ಬಡವರು ಬೀದಿಗಳಲ್ಲಿ ಕೇಳ್ತಾ ಇದ್ದಾರೆ ಇವತ್ತು. ಇಡೀ ರಾಜ್ಯದ 30 ಜಿಲ್ಲೆಗಳಲ್ಲಿ ಮತ್ತು ಸುಮಾರು 165 ತಾಲೂಕುಗಳಲ್ಲಿ ಏಕಕಾಲಕ್ಕೆ ಬಡವರಿಗೆ ಭೂಮಿ ಕೊಡಿ, ವಸತಿ ಕೊಡಿ ಮತ್ತು DCRE police ಠಾಣೆಗಳೇನಿದ್ದಾವೆ ಅದಕ್ಕೆ ಸಿಬ್ಬಂದಿಗಳನ್ನು, ಮೂಲ ಸೌಕರ್ಯಗಳನ್ನು ಕೊಡಿ ಹಾಗೂ SC, ST, OBC ಮತ್ತು ಮೈನಾರಿಟೀಸ್ ಹಾಸ್ಟೆಲ್ಗಳೇನಿದ್ದಾವೆ ಅವುಗಳನ್ನು ಉನ್ನತೀಕರಿಸಿ ಗುಣಾತ್ಮಕವಾದಂತಹ ಆಹಾರವನ್ನು ಕೊಡಿ, ಅವರ ವ್ಯಾಸಂಗಕ್ಕೆ ಬೇಕಾದಂಥ ಅನುಕೂಲಗಳನ್ನು ಮಾಡಿಕೊಡಿ ಅನ್ನುವಂತಹ ಬೇಡಿಕೆಗಳ ಹಕ್ಕೊತ್ತಾಯಗಳನ್ನು ಇಟ್ಟು ಇವತ್ತು ಈ ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ.
ಅದೆಲ್ಲವನ್ನು ಬಿಸಾಕಬೇಕು. ತಾಂತ್ರಿಕತೆಯನ್ನು ಬಿಟ್ಬಿಟ್ಟು ನೇರವಾಗಿ ಜನಪ್ರತಿನಿಧಿಗಳು ಏನಿದ್ದಾರೆ, ಸಂಘಟನೆ ಪ್ರತಿನಿಧಿ ಏನು ಹೇಳಿದ್ದಾರೆ, ಅವರನ್ನು ಸಭೆಯನ್ನು ಕಳಿಸ್ಕೊಂಡು ಅವರ ಮೂಲಕ ಭೂಮಿ ಕೊಡುವಂತಹ ಅಂತ ಕಾರ್ಯ ನಡಿಬೇಕಂತ ಮೊದಲೇದು. ಮತ್ತು ಇದು ಭಾಳ ಗಂಭೀರವಾಗಿ ನಡಿಬೇಕು. ಏನಾದರೂ ನಾನು ನನ್ನ ವೈಯಕ್ತಿಕವಾಗಿ ಹೇಳ್ತಿರುವಂಥದ್ದು ಏನಂದರೆ, ಇವ್ರು ಏನಾದರೂ ಗಂಭೀರವಾಗಿ ತಗೊಳ್ಳದೇನೆ ಇದಕ್ಕೊಂದು ಪರಿಹಾರ ಕಾಣದೆ ಹೋದರೆ ಆ ಟನಲನ್ನು ಬಂದ್ ಮಾಡುವಂತಹ ಚಳುವಳಿ ಮಾಡಬೇಕಾಗತ್ತೆ.
ಯಾವುದೇ ಸರ್ಕಾರ ಜನಪರ ಅಂತ ಹೇಳ್ಕೊಳ್ಬೇಕು ಅಂತಂದರೆ ಜನಪರವಾಗಿ ಕೆಲಸ ಮಾಡಬೇಕಾದ ಜವಾಬ್ದಾರಿ ಇದೆ. ಈ ದೇಶದಲ್ಲಿ 70 ವರ್ಷ ಆದರೂ ಇನ್ನೂ ಬಡ ಜನರಿಗೆ ಭೂಮಿ ಸಿಕ್ಕಿಲ್ಲ, ವಸತಿ ಸಿಕ್ಕಿಲ್ಲ, ಆಶ್ರಯ ಒಂದು ಸೈಟಲ್ಲಿ ಅವರು ಮನೆ ಕಟ್ಕೊಳ್ಳಿಕ್ಕೆ ಆಗಿಲ್ಲ, ಯಾವುದೇ ಆಗ್ತಿಲ್ಲ ಒಂದು ಬೆಳವಣಿಗೆ ಅಂತಂದರೆ ಅದು ಈ ಸರ್ಕಾರದ ಅತ್ಯಂತ ನೀಚತನದ ಒಂದು ಪ್ರಕ್ರಿಯೆ ಕಾಣ್ತಿದೆ. ಒಂದೇ ಈ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರಗಳಿಗೆ ಸಂಬಂಧಪಟ್ಟು ನೋಡಿದಾಗ ಅದು ಜನ ವಿರೋಧಿ ಆದಂಥ ಸರ್ಕಾರದ ನೀತಿಯಾಗಿರ್ತದೆ. ಹಾಗಾಗಿ ಇಲ್ಲಿ ಮಾಡಬೇಕಾಗಿರುವಂಥದ್ದು ಕರ್ತವ್ಯ ಏನು ಅಂತಂದರೆ, ಯಾವ ಮಟ್ಟದಲ್ಲಿ ಭೂ ಸುಧಾರಣೆ ಕಾಯ್ದೆ ತಂದು ಜನರಿಗೆ ನಿಮಗೆ ಉಳುವನಿಗೆ ಭೂಮಿ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದೇ ಒಂದು ರೀತಿಯಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ನಿತ್ಯದ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಕಲ್ಪಿಸಬೇಕಾಗ್ತದೆ. ನಿತ್ಯದ ರೀತಿಯಲ್ಲಿ ಅಂತಂದರೆ ಅರ್ಜಿ ಕೊಟ್ಟದ್ದನ್ನು ಪ್ರತಿನಿತ್ಯವೂ ಒಂದು ಅದಕ್ಕೆ ಒಂದು ಶಾಶ್ವತ ಕಮಿಷನ್ ತಯಾರು ಮಾಡಿ ಅದರ ಮೂಲಕ ನಿತ್ಯ ಅದು ಎನ್ಕ್ವೈರಿ ಮಾಡಿ ಅದನ್ನು ಕೊಡಬೇಕಾದ ಅವಶ್ಯಕತೆ ಇದೆ.
ವಿಶೇಷವಾಗಿ ಭೂಹೀನರು ಯಾರಿದ್ದಾರೆ, ಇವತ್ತು ಲಕ್ಷಾಂತರ ಎಕರೆ ಭೂಮಿಯನ್ನು ಭೂಮಾಲೀಕರು ಒತ್ತುವರಿ ಮಾಡಿಕೊಂಡಿದ್ದಾರೆ, ಕಾಫಿ ಪ್ಲಾಂಟೇಶನ್ಗಳಲ್ಲಿ ಒತ್ತುವರಿಗಳು ಮಾಡಿಕೊಂಡಿದ್ದಾರೆ. ಅವ್ರನ್ನೆಲ್ಲ ಕುಲ್ಲ ಮಾಡಿಸ್ಬೇಕು. ಸುಮಾರು 20-30 ಲಕ್ಷ ಎಕರೆ ಭೂಮಿ ಇದೆ. ಆ ಭೂಮಿಯನ್ನು ಬಡವರಿಗೆ, ಯಾರ್ಯಾರು ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ ಅವರಿಗೆ ಹಂಚಿಕೆ ಆಗಬೇಕು. ಮತ್ತು ಈ ದರಖಾಸ್ತು ಭೂಮಿಗಳನ್ನು ಏನು ಉಳುಮೆ ಮಾಡ್ತಿದ್ದಾರೆ, ಅಲ್ಲಿ ಶಾಸಕರುಗಳು ಅಧ್ಯಕ್ಷತೆಯಲ್ಲಿ ಸಮಿತಿ ರಚನೆ ಮಾಡಿದ್ದಾರೆ. ಎಲ್ಲೂ ಕೂಡ ಸಭೆಗಳಾಗ್ತಾ ಇಲ್ಲ, ಬರೀ ಕಣ್ಣೊರೆಸೋ ಕೆಲಸ ಆಗ್ತಾ ಇದೆ. ಅಂಕಿಅಂಶಗಳ ಕಂದಾಯ ಇಲಾಖೆ ಅಂಕಿಅಂಶಗಳ ಪ್ರಕಾರ SC STಗಳ ಹತ್ರ ಬರೀ 11% ಮಾತ್ರ ಭೂಮಿ ಇದೆ ಅಂತ. ಆದರೆ ಭೂ ಸುಧಾರಣಾ ಕಾಯ್ದೆ ಹೇಳುತ್ತೆ 50% ಭಾಗ ಇರಬೇಕು ಅಂತ ಹೇಳಿ. ವಸತಿ ಬಡವರು ನೋಡಿ, ಅನೇಕರು ಇವತ್ತಿಗೂ ಕೂಡ ಬೆಂಗಳೂರಿನಂಥ ಮಹಾನಗರಗಳಲ್ಲಿ ಚರಂಡಿಗಳ ಮೇಲೆ, ಮೋರಿಗಳ ಮೇಲೆ ಅವರು ವಾಸ ಮಾಡ್ತಾ ಇದ್ದಾರೆ, ಅತ್ಯಂತ ಹೀನಾಯವಾಗಿ ಬದುಕ್ತಾ ಇದ್ದಾರೆ. ಒಂದು ಮನೆಯೂ ಕೂಡ ಬಲಾಢ್ಯರಿಗೆ ಅಷ್ಟೇ ಇಲ್ಲಿ ಬದುಕುವ ಹಕ್ಕು ಸಿಗ್ತಾ ಇದೆ ಹೊರತು ಬಡವರಿಗೆ ಸಿಗ್ತಾ ಇಲ್ಲ. ಇದನ್ನು ಏನು ಸಾಮಾಜಿಕ ನ್ಯಾಯದ ಅಧಿಕಾರ ಅನ್ನುವಂಥ ಹೇಳಿ ನಮ್ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ. ಇದನ್ನೆಲ್ಲ ಸೂಕ್ಷ್ಮವಾಗಿ ಅವರು ಗಮನಿಸಬೇಕು. ಕೂಡಲೇ ಸಭೆ ಕರೀಬೇಕು. ಸಭೆ ಕರೆದು ಎಲ್ಲೆಲ್ಲಿ ಬಡವರು ಉಳುಮೆ ಮಾಡ್ತಾ ಇದ್ದಾರೆ ಅವ್ರನ್ನೆಲ್ಲ ಇವತ್ತು ಅರಣ್ಯದ ನೆಪದಲ್ಲಿ ಹೊರಗಡೆ ಆಗ್ತಾ ಇದ್ದಾರೆ, ಅವ್ರಿಗೆ ಭೂಮಿ ಕೊಡ್ತಾ ಇಲ್ಲ. ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಮಂತ್ರಿಗಳಿಗೆ ಅವರು ಸೂಕ್ತ ಅವರಿಗೆ ಹೇಳಬೇಕು. ಮಂತ್ರಿಗಳಿಗೆ ಇದರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡೋದ್ರ ಜೊತೆಗೆ ಈಗ ನಮ್ಮ ವಕೀಲರು ಸಾಹೇಬರು ಹೇಳಿದ್ರು, ಪ್ರತಿನಿತ್ಯ ಇದು ಸಭೆ ಆಗಬೇಕು, ಭೂಮಿ ವಿತರಣೆ ಒಂದು ಕಾಯಕದ ರೀತಿಯಲ್ಲಿ ಆಗಬೇಕು, ಆ ಕೆಲಸವನ್ನು ಕಂದಾಯ ಅಧಿಕಾರಿಗಳು ಮಾಡಬೇಕು. ಅಲ್ಲೆಲ್ಲೋ ಯಾವುದೋ ಒಂದು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಯಾವನೋ ಅಮೇರಿಕಾದವನವನು ಬರ್ತಾನೆ ಅಂದರೆ ಇಮ್ಮಿಡಿಯೇಟಾಗಿ ಭೂಮಿ ಕೊಡ್ತಾರೆ. ನಮ್ಮ ಶ್ರೀಪಾದ್ ಭಟ್ರು ಹೇಳಿದ್ರು, ಗ್ರೇಟರ್ ಬೆಂಗಳೂರಿಗೆ ಟನಲ್ಗಳು ಕೊರೆಯೋದಕ್ಕೆ 8,000 ಕೋಟಿ ಕೊಡ್ತಾರಂತೆ, ಆದರೆ ಬಡವ್ರಿಗೆ ಭೂಮಿ ಕೊಡೋದು ಬೇಡವಾ? ಏನು ಶ್ರೀಮಂತರ ಅರ್ಜಿಗಳು ಹಾಕ್ಕೊಂಡಿದ್ದಾರಾ ನನಗೆ ಟನಲ್ ಮಾಡಿಕೊಡಿ ಅಂತ? ಯಾವ ಶ್ರೀಮಂತನೂ ಒಂದು ಅರ್ಜಿ ಹಾಕೋದಿಲ್ಲ. ಅರ್ಜಿ ಹಾಕೋ ಬಡವರು ಬೀದಿಗಳಲ್ಲಿ ಕೇಳ್ತಾ ಇದ್ದಾರೆ. ಇವತ್ತು ಸರ್ಕಾರ ಈ ಧೋರಣೆಯನ್ನು ಕೈ ಬಿಡಬೇಕು. ಸರ್ಕಾರವನ್ನು ತರುವಂಥವ್ರು ಜನರು, ಬಡವರು.
ಬಡವರು ಓಟ್ ಹಾಕಿ ಸರ್ಕಾರಗಳನ್ನು ತರ್ತಾರೆ. ಯಾವ ಶ್ರೀಮಂತ ಲೈನಲ್ಲಿ ನಿಂತು ಓಟ್ ಹಾಕೋದಿಲ್ಲ ಅವನು. ಅದಕ್ಕೆ 40-60% ವೋಟಿಂಗ್ಗಳಾಗೋದು. ಅಂಥವರಿಗೆ ಸರ್ಕಾರ ಯಾವತ್ತೂ ಅವ್ರ ಬೆನ್ನೆಲುಬಾಗಿರುತ್ತೆ. ಆದರೆ ಬಡವರನ್ನ ಕಂಡ್ರೆ ಉರಿದು ಬೀಳುತ್ತೆ ಸರ್ಕಾರ. ಸೊ ಈ ಧೋರಣೆಯನ್ನು ಸರ್ಕಾರ ಕೈ ಬಿಡಬೇಕು, ಬಡವರ ಪರವಾದಂಥ ನಿಲುವುಗಳನ್ನು ತಗೊಳ್ಬೇಕು. ಬರೀ ಗ್ಯಾರಂಟಿಗಳ ಹೆಸರಲ್ಲೇ ಸರ್ಕಾರ ನಡೆಯೋದಿಲ್ಲ. ಗ್ಯಾರಂಟಿಗಳನ್ನು ಸ್ವಾಗತ ಮಾಡ್ತೇವೆ, ಗ್ಯಾರಂಟಿಗಳಿಂದ ಒಂದಷ್ಟು ಜನರಿಗೆ ಚೈತನ್ಯ ಬಂದಿದೆ ಅನ್ನೋದನ್ನು ನಾವು ಒಪ್ತೇವೆ. ಅದರ ಜೊತೆಗೆ ಅವರು ಗೌರವದಿಂದ ಬದುಕಬೇಕು, ಸ್ವಾಭಿಮಾನದಿಂದ ಘನತೆಯಿಂದ ಬದುಕುವಂಥದ್ದು ಆಗಬೇಕು ಅನ್ನೋ ಕಾರಣಕ್ಕೆ ಈ ಪ್ರತಿಭಟನೆಯ ಆರಂಭ. ಮತ್ತು ಮುಂದೆ ಇದೇ ವಿಚಾರದಲ್ಲಿ ಸರ್ಕಾರ ಏನಾದರೂ ಸರಿಯಾಗಿ ಸ್ಪಂದಿಸದೆ ಹೋದರೆ ಬೆಂಗಳೂರಿನಲ್ಲಿ ಒಂದು ಬೃಹತ್ ರಾಜ್ಯ ಮಟ್ಟದ ಭೂಹೀನರ, ವಸತಿಹೀನರ, ಒಂದು ಶಿಕ್ಷಣದಿಂದ ವಂಚಿತರಾದವರ ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನು ನಾವು ಹಮ್ಮಿಕೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾವು ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ.